ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗಜಾಪುರ ಗ್ರಾಮದ ಬಳಿ ಸಂಭವಿಸಿದ ಘಟನೆಯಲ್ಲಿ ಸಾರ್ವಜನಿಕ ಸಾರಿಗೆ ಬಸ್ ಚಾಲಕನ ಮೇಲೆ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಒಂದು ಆ ಚಪ್ಪಲಿಯಿಂದ ಹಲ್ಲೆಯನ್ನು ಮಾಡಿದ್ದಾನೆ. ಆ ಕಾನ್ಸ್ಟೇಬಲ್ ಮಂಜುನಾಥ್ ಎಂಬವರ ಮೇಲೆ ಈ ಒಂದು ಹಲ್ಲೆ ಅಂದ್ರೆ ಮಂಜುನಾಥ್ ಎಂಬುವರು ಹಲ್ಲೆಯನ್ನು ನಡೆಸಿದ್ದಾರೆ. ಲಿಂಗಪ್ಪ ಮೇಲೆ ಅಂದ್ರೆ ರಾಮಲಿಂಗಪ್ಪ ಅವರ ಮೇಲೆ ಚಾಲಕ K S R T C ಚಾಲಕ ರಾಮಲಿಂಗಪ್ಪ ಮೇಲೆ ಮುಖ್ಯ ಪೇದೆ ಆದಂತಹ ಮಂಜುನಾಥ್ ಹಲ್ಲೆಯನ್ನು ನಡೆಸಿದ್ದಾರೆ. ನಾ ಈ ಸಂಬಂಧ ಕೂಡ್ಲಿಗಿ ಪೊಲೀಸ್ ಠಾಣೆಯಲ್ಲಿ ಎಫ್ I R ಸಹ ದಾಖಲಾಗಿದೆ. ಎಫ್ I R ನಿನ್ನೆ ಸಂಜೆ ನೈಟ್ ಸಹ ಎಫ್ I R ಆಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಸಹ ನಮ್ಮ ವರದಿಗಾರರು ಮಾತನಾಡ್ತಾ ಇದ್ರು. ಮಾತನಾಡಿ ಮಾತನಾಡಿರುವಂತಹ ವಿಡಿಯೋಗಳು ಸಹ ನಮ್ಮ ಬಳಿ ಇದ್ದಾವೆ. ಬಟ್ ಮಂಜುನಾಥನ್ನ ಜಸ್ಟ್ ಎಫ್ I R ಮಾಡಿದ್ರೆ ಸಾಲಲ್ಲ, ಅಲ್ಲಿಂದ ಅಮಾನತು ಮಾಡಬೇಕು. ಅಮಾನತು ಮಾಡಿದಾಗಲೇ ರಾಮಲಿಂಗಪ್ಪ ಏನಿದ್ದಾರೆ ಚಾಲಕ ಅವರ ಮೇಲೆ ಆ, ಅವರಿಗೆ ಒಂದು ರೀತಿಯಾದಂಥ ನ್ಯಾಯ ಸಿಗೋದು. ಯಾಕಂದ್ರೆ ಓವರ್ಟೇಕ್ ಮಾಡುವಂಥ ಸಂದರ್ಭದಲ್ಲಿ ಇವರು ದ್ವಿಚಕ್ರ ವಾಹನದಲ್ಲಿ ಬರ್ತಾ ಇರ್ತಾರೆ, ಓವರ್ಟೇಕ್ ಮಾಡ್ತಾರೆ. ಬಟ್ ಓವರ್ಟೇಕ್ ಮಾಡುವಂಥ ಸಂದರ್ಭದಲ್ಲಿ ಎದುರುಗಡೆಯಿಂದ ಒಂದು ಕಾರ್ ಬರ್ತಾ ಇರುತ್ತೆ. ಕಾರ್ ಗುದ್ದಿದ್ರೆ ಅವಾಯ್ಡ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸಡನ್ ಆಗಿ ಲೆಫ್ಟ್ಗೆ ಎಳಿತಾರೆ. ಲೆಫ್ಟ್ಗೆ ಎಳೆದಂಥ ಸಂದರ್ಭದಲ್ಲಿ ಅವರ ಹ್ಯಾಂಡಲ್ಗೆ ಬಸ್ನ ತುದಿ ಟಚ್ ಆಗುತ್ತೆ. ಆ ಇನ್ ಹಿಂಬದಿ ಇದೆಯಲ್ಲ ಅಲ್ಲಿ ತುದಿ ಟಚ್ ಆಗುತ್ತೆ. ಆ ತುದಿ ಟಚ್ ಆಗಿದ್ದಕ್ಕೆ ಈತ ಓ ಏನೋ ಆಗೋಯ್ತು ಅನ್ನೋ ರೀತಿಯಾಗಿ ಬಂದು ಆ ಮುಖ್ಯ ಪೇದೆ ಮೇಲೆ ಅದು ಅವ್ರು ಹೋಗಿ ಕೂಡ್ಲಿಗಿ ಕೊಟ್ಟೂರಿಂದ ಮುಂದೆ ಹೋಗ್ತಾ ಹೋಗ್ತಾ ಗಜಾನನ ಗಜಾಪುರ ಅನ್ನೋ ಒಂದು ಗ್ರಾಮದ ಹತ್ರ ನಿಲ್ಸ್ಕೊಂಡು ಅಡ್ಡ ಹಾಕಿ ಅಲ್ಲಿ ನಿಲ್ಸ್ಕೊಂಡು ಒಳಗಡೆ ನುಗ್ಗಿ ಆತನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಚಪ್ಪಲಿಯಲ್ಲಿ ಒಡೆದು ಆತನನ್ನ ಕೆಳಗಡೆ ಇಳಿಸಿ ಸಹ ಚಪ್ಪಲಿಯಲ್ಲಿ ಹೊಡೆದಿರುವಂಥದ್ದು ಇದು ಅಮಾನವೀಯ ಘಟನೆ. ಎಸ್ ಪಿ ಅವರ ಗಮನಕ್ಕೂ ಸಹ ಈಗಾಗಲೇ ತರದ ತರಲಾಗಿದೆ. ಡಿವೈಎಸ್ ಪಿ ಅವರು ಸಹ ಎಸ್ ಪಿ ಅವರ ಹತ್ರ ಮಾತನಾಡಿ ಅಂತ ಸಹ ಬೇರೆ ಹೇಳಿದ್ರು ನಮ್ಮ ವರದಿಗಾರರ ಬಳಿ. ಈ ಸಂಬಂಧಪಟ್ಟಂತೆ ನಾವು ಎಫ್ I R ಕಾಪಿಯನ್ನು ಸಹ ನೋಡ್ತಾ ಇದ್ದೀವಿ. ಈಗ ಮುಖ್ಯ ಪೇದೆ ಮಂಜುನಾಥ್ ಸಸ್ಪೆಂಡ್ ಆಗುವ ಭಯದಲ್ಲಿದ್ದಾರೆ. ಬಟ್ ಆಗಬೇಕು, ಸಸ್ಪೆಂಡ್ ಆದ್ರೇನೆ ಸಹ ಆ ಏನು ಇವರಿದ್ದಾರೆ ರಾಮಲಿಂಗಪ್ಪ ಅವರಿಗೆ ಒಂದು ರೀತಿಯಾದಂಥ ನ್ಯಾಯ ಸಿಗೋದು. ಯಾಕಂದ್ರೆ ಈ ಒಂದು ವಿಚಾರ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ಸಾಕಷ್ಟು ಸುದ್ದಿ ಆಗ್ತಾ ಇತ್ತು, ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ಇಂತಹ ಮುಖ್ಯ ಪೇದೆಯ ದೌರ್ಜನ್ಯ ಏನಿದೆ, ದರ್ಪ ಏನಿದೆ, ಅಧಿಕಾರದ ದರ್ಪ, ಆ ದರ್ಪವನ್ನ ಇಳಿಸ್ಬೇಕು ಅಂದ್ರೆ ಈತ ಸಸ್ಪೆಂಡ್ ಆಗಿ ಸ್ವಲ್ಪ ದಿನ ಮನೇಲಿ ಇರ್ಬೇಕು. ಸಸ್ಪೆಂಡ್ ಆಗಿ ಸ್ವಲ್ಪ ದಿನ ಮನೇಲಿದ್ರೆ ಗೊತ್ತಾಗುತ್ತೆ ಆ ದರ್ಪ, ಇದು ಕ್ಷಣಿಕದ ದರ್ಪ, ಇದು ನಾವು ಈ ರೀತಿಯಾಗಿ ಸಾರ್ವಜನಿಕರ ಮೇಲೆ ನಡ್ಕೋಬಾರ್ದಾಗಿತ್ತು, ಈಗ ನನಗೆ ಅರಿವಾಗ್ತಾ ಇದೆ ಅಂತ ಅವಾಗ ಗೊತ್ತಾಗ್ಬೇಕು. ಆ ಗಜಪುರ ಬಳಿ ನಡೆದಿರುವಂತಹ ಘಟನೆಗೆ ಗೊತ್ತಾಗ್ಬೇಕು ಅವ್ರಿಗೆ. Police officer Manjunath H C head constable one thirty six ಇವರ ಮೇಲೆ ದೊಡ್ಡ ಆರೋಪ. ಮತ್ತೆ ಈಗಾಗಲೇ ಆರೋಪದ ಜೊತೆಗೆ ಆರೋಪ ಏನಿಲ್ಲ, ನೇರವಾಗಿ ವಿಡಿಯೋವೇ ಕಾಣಿಸ್ತಾ ಇದೆ ನಮಗೆ. F I R sir F I R ಸಹ ಹಾಕಲಾಗಿದೆ. ಈಗ ಅಮಾನತು ಮಾಡಬೇಕು, ಅದೊಂದೇ ಬಾಕಿ ಇರುವಂಥದ್ದು ಈ ಒಂದು ಪ್ರಕರಣದಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಸಹ ಚಾಲಕರನ್ನು ಸಹ ದೂರವಾಣಿ ಸಂಪರ್ಕಕ್ಕೆ ತೆಗೆದುಕೊಳ್ಳುವಂತಹ ಕೆಲಸವನ್ನು ಸಹ ಮಾಡೋಣ.
ಸರ್ ಕೈ ಮುಗಿತೇನೆ ಸರ್. ಸರ್ ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾರೋ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್ ಸರ್ ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾರೋ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್ ಕೈ ಮುಗಿತೇನೆ ಸರ್. ಸರ್ ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾರೋ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್ ಕೈ ಮುಗಿತೇನೆ ಸರ್. ಸರ್ ದಾಟ್ ಬಂದೀನಿ ಸರ್, ನಿಮ್ಗೆ ಸರ್ ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾರೋ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್ ಕೈ ಮುಗಿತೇನೆ ಸರ್. ಸರ್ ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾರೋ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್ ಕೈ ಮುಗಿತೇನೆ ಸರ್.
ನಾನು ನಿಮ್ಮ ವಿಜಯ್ ಕುಮಾರ್ ಕೂಡ್ಲಿಗಿ Edens News ಇಂದ. ಸೊ ಇವತ್ತು ನಾವು Kudligi D Y S P office ಬರಲಿಕ್ಕೆ ಒಂದು ಕಾರಣ ಇದೆ. ಸೊ ನಿನ್ನೆ ಆಗಿರ್ತಕ್ಕಂಥ ಅಲ್ಲಿ ಒಬ್ಬ ಪೇದೆ, ಒಬ್ಬ ಪಿ ಸಿ ಚಪ್ಪಲಿ ತಗೊಂಡು ಸಂಚಾರಿ ನಿಯಂತ್ರಕ ಅಂದ್ರೆ ಬಸ್ ಡ್ರೈವರ್ ಮೇಲೆ ಹಲ್ಲೆ ಮಾಡ್ತಾನೆ. ಸೊ ಆ ವಿಚಾರನ ನಾವು ಕೇಳಕ್ ಬಂದಿರ್ತೀವಿ. ಸೊ ಕೇಳಕ್ ಬಂದಾಗ ಏನಂತಿದ್ದಾರೆ, ಡಿ ವೈ ಎಸ್ ಪಿ ಸಾಹೇಬರು ಸಿಕ್ಕಿಲ್ಲ ನಮಗೆ. ಸೊ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಮಾತ್ರ ಸಿಕ್ಕಿದ್ರು, ಪಿ ಎಸ್ ಐ ಅವರು ಸಿಕ್ಕಿದ್ರು. ಸೊ ಅವ್ರು ಏನು ಅಂದ್ರು ಅಂದ್ರೆ, ಸೊ ನಮಗೆ ಕೊಡೋಕೆ ಯಾವುದೇ ರೀತಿ ಪವರ್ಸ್ ಇಲ್ಲ, ನೀವು ಹೈಯರ್ ಆಫೀಸರ್ ಹತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಎಸ್ ಪಿ ಅವ್ರ ಹತ್ರ ಮಾತಾಡಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಸರ್ ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾರೋ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್ ಕೈ ಮುಗಿತೇನೆ ಸರ್.